ಅಲ್ಲ, ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರಿಂದನೇ ಇವಾಗ ವಿಶ್ವ ಕನ್ನಡ ಹಬ್ಬ ಆಗ್ತಾ ಇದೆ. ಈಸಿಯಾಗಿ ಎಲ್ಲರೂ ಸಹಕಾರ ಕೊಟ್ಬಿಟ್ಟಿದ್ದಿದ್ರೆ ಬಹುಶಃ ಅದಕ್ಕೆ ವ್ಯಾಲ್ಯೂ ಇರ್ತಾ ಇರಲಿಲ್ಲ.
100ಕ್ಕೆ 100.
ಕಷ್ಟಪಟ್ಟು ಮಾಡಿದಾಗ ಮಾತ್ರ ನಮ್ಗೆ ಅದರ ಸಾರ್ಥಕತೆ ಸಿಗೋದು. ಈಸಿಯಾಗಿ ಮಾಡಿದ್ರೆ ನಮ್ಗೆ ಅದ್ರ ತೃಪ್ತಿ ಅಷ್ಟು ಈಸಿಯಾಗಿ ಸಿಗಲ್ಲ. ಏನಂತೀರಾ ಸರ್?
ಗಿನ್ನಿಸ್ ರೆಕಾರ್ಡ್ ಅಂತಾರಲ್ವ, ಖಂಡಿತ.
ಹ್ಞೂ.
ಸುಮ್ಮನೆ ಇರೋರಿಗೆ ಗಿನ್ನಿಸ್ ರೆಕಾರ್ಡ್ ಕೊಟ್ಬಿಡ್ತಾರೆ?
ಇಲ್ಲ.
ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
ಇವತ್ತು ಅನೇಕ ಜನಗಳಿಗೆ ಇವರು ಸಾಧಕರನ್ನ ಸನ್ಮಾನಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ.
ಹ್ಞೂ
ಅವರ ಬಗ್ಗೆ ಯೂಟ್ಯೂಬ್ ಮಾಡಿರ್ತಾರೆ, ಅವ್ರು ಏನೇನು ಸಾಧನೆ ಮಾಡಿದ್ದಾರೆ ಅಂತ ಅಲ್ಲಿ ಹಾಕಿದಾಗ ಅನಿಸುತ್ತೆ, ಇಂಥವ್ರನ್ನೆಲ್ಲ ಶಿವಕುಮಾರ್ ಎಲ್ಲಿ ಹುಡುಕಿದ್ರು?
ಹ್ಞೂ
ಇಡೀ ರಾಜ್ಯದ ಮೂಲೆ ಮೂಲೆಯ ಅನೇಕ ಪತ್ರಕರ್ತರುಗಳನ್ನು, ಪತ್ರಿಕೆ ಹಾಕುವಂಥವ್ರನ್ನ, ಮತ್ತು ಆಯಗಳಾಗಿ ಕೆಲಸ ಮಾಡುವಂಥವ್ರನ್ನ, ಆಶಾ ಕಾರ್ಯಕರ್ತರನ್ನ, ಮತ್ತು ಸ್ಮಶಾನದಲ್ಲಿ ಎಣ ಉಣುವಂಥವ್ರನ್ನು ಗುರುತಿಸಿ ಕರೆಸಿ ಸಿಂಗಾಪುರ ಅನ್ನುವಂಥ ದೊಡ್ಡ ನಗರದಲ್ಲಿ ವಿದೇಶದಲ್ಲಿ ಪ್ರಶಸ್ತಿ ಪ್ರದಾನ ಕೊಡ್ತಾರೆ ಅಂತಂದರೆ ಅದೊಂದು ನಿಜವಾದ ಸಾರ್ಥಕತೆ.
ಹ್ಞೂ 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 ಹ್ಞೂ. ಹೌದು ಹೌದು.
ಅಂಥವ್ರನ್ನ ಗುರುತಿಸಿ ನಾನು ಮಾಡ್ತೀನಿ, ಧ್ವನಿ ಇಲ್ಲದವರಿಗೆ ನಾನು ಧ್ವನಿ ಆಗ್ತೀನಿ ಅಂತ ಹೋಗೋದಿದೆಯಲ್ಲ, ಅದು ನಿಜವಾದ ಒಂದು ಗಟ್ಟಿತನ ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಇಂತಹ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಅವರಿಗೆ ಬೆನ್ನೆಲುಬಾಗಿ ನಿಂತಾಗ ಮಾತ್ರ.
ಹ್ಞೂ ಹ್ಞೂ.
ಇವತ್ತು ಭಾಳ ಜನ ದಾನ ಮಾಡೋರಲ್ಲಿ ಕೊರತೆ ಇಲ್ಲ, ಜಗತ್ತಿನಲ್ಲಿ ಭಾಳ ಜನ ದಾನ ಮಾಡೋರಿದ್ದಾರೆ.
ಹೌದು. ಹ್ಞೂ
ಆದರೆ ಕೇಳುವ ನಾಲಿಗೆ ನಿಯತ್ತಿದ್ದರೆ ಕೊಡುವ ಕೈಗೆ ಬಡತನವಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ನಿಯತ್ತಿನಿಂದ ಕೆಲಸ ಮಾಡ್ಕೊಂಡ್ ಬಂದಿರೋದ್ರಿಂದ ಇದು ಮೂರನೆಯ ವಿಶ್ವ ಕನ್ನಡ ಹಬ್ಬ ಟೇಕಪ್ ಆಗ್ತಾ ಇದೆ.
ಹ್ಞೂ
ಅವರೆಲ್ಲರೂ ಇವ್ರ ಜೊತೆಗೆ ಸೇರ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡೇ ಮಾಡ್ತೀನಿ ಶಿವಕುಮಾರು, ಒಂದು ಕಡೆ ಎಡವಟ್ಟಾಗಿರ್ಬೋದು, ಆದರೆ ಇನ್ನೊಂದು ಕಡೆಗೆ ಹಾಗೇ ಆಗುತ್ತೆ.
ಹ್ಞೂ
100 ಜನ ಅಡ್ಡ ಬಂದರು, 100 ಜನ ಕಿತಾಪತಿ ಮಾಡಿದರು, ಸೂರ್ಯ ಹುಟ್ಟೋದು ಬಿಡ್ತಾನ?
ಹ್ಞೂ ಹ್ಞೂ
ಅದು ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಮೂರನೇ ವಿಶ್ವ ಕನ್ನಡ ಹಬ್ಬ ಮಾಡೋ ಶಿವಕುಮಾರ್ ಅಷ್ಟೇ ಸತ್ಯ ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಷ್ಟೇ ತೊಡಕು ಕೊಡಲಿ, ಎಡರು ತೊಡರುಗಳು ಬರಲಿ, ಅವನ್ನೆಲ್ಲವನ್ನ ಮೆಟ್ಟಿ ನಿಂತಾಗ ಮಾತ್ರ ಅದು ಆಶಗೋಪುರದ ಜೊತೆಗೆ ವಿಶ್ವ ಕಳಸ ಆಗುತ್ತೆ.
ಹ್ಞೂ
ಆ ವಿಶ್ವ ಕಳಸವನ್ನು ಇನ್ನೇನು ಇನ್ನೊಂದು ವಾರ ಇದೆ, ಅದಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಅವ್ರ ಜೊತೆಗೆ ನಾವು ಯಾವಾಗಲೂ ಸದಾ ಇರ್ತೀವಿ. ಬಹಳ ಜನ ದಾನಿಗಳಿದ್ದೀರಿ, ನಿಮ್ಮ ಕೈಲಾದಷ್ಟು ಸಹಕಾರವನ್ನು, ನಿಮ್ಮ ಕೈಲಾದಷ್ಟು ಎಲ್ಪನ್ನು, ಬರೀ ಆರ್ಥಿಕ ಅಷ್ಟೇ ಅಂತಲ್ಲ, ಯಾವುದೇ ರೂಪದಲ್ಲಾದರೂ ನೀವು ಸೇವೆ ಮಾಡೋದ್ರ ಮೂಲಕ ಕನ್ನಡದ ತಾಯಿಯ ತೇರನ್ನು ಎಳಿಬೇಕಾಗಿದೆ.
ಹೌದು.
ಆ ವಿಶ್ವ ಕನ್ನಡ ಹಬ್ಬ ಕನ್ನಡದ ತಾಯಿಯ ತೇರು, ಅದನ್ನು ಮನೆ ಮನಗಳಿಗೆ ಎಳೆಯುವಂಥ ಕೆಲಸ ನಾವು ಮಾಡಿದಾಗ ಮಾತ್ರ.
ಹ್ಞೂ
ಶಿವಕುಮಾರ್ ನೋವಿರ್ಬೋದು, ದೀಪಕ್ಕೆ ಬೆಳಕು ಬಂದಿದ್ದು, ಆ ಬೆಳಕು ಅದಕ್ಕೆ ಮಹತ್ವ ಗೊತ್ತಾಗೋದು ಯಾವಾಗ ಅಂದರೆ ಸಣ್ಣ ಸಣ್ಣಕ್ಕೆ ತಾನು ಸುಟ್ಕೊಳ್ತಾ ಇರುತ್ತೆ.
ಹ್ಞೂ ಹ್ಞೂ
ಜಾನಪದರು ಒಂದು ಮಾತು ಹೇಳ್ತಾರೆ, ಅದ್ಭುತವಾದದ್ದು. ಅದು ಮೋಸ್ಟ್ಲಿ ಶಿವಕುಮಾರ್ಗೆ ಹೇಳಿರ್ಬೇಕು ಅನಿಸುತ್ತೆ.
ಹ್ಞೂ
ಏನಪ್ಪ ಅಂದರೆ, ಸಣ್ಣ ಮಣ್ಣ ಹಣತೆ, ಮಣ್ಣ ಹಣತೆ, ಸಣ್ಣ ಬತ್ತಿ, ಮಿಳ್ಳೆ ಎಣ್ಣೆ, ನನ್ನ ಗುಡಿಸಲ ಜ್ಯೋತಿಯೇ ಮೆಲ್ಲ ಮೆಲ್ಲಾಕ ಉರಿಯೇ, ಮೆಲ್ಲ ಮೆಲ್ಲಾಕ ಉರಿಯೇ ಪರಂ ಜ್ಯೋತಿ ಅಂತ.
ಹ್ಞೂ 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 ಹ್ಞೂ.
ಶಿವಕುಮಾರು ನಿಮಗೋಸ್ಕರನೇ ಇದನ್ನು ಬರೆದಿದ್ದಾರೆ. ಇದನ್ನು ಸಿರಿಯಜ್ಜಿ ಅಂತ, ನಾಡೋಜ ಸಿರಿಯಜ್ಜಿ ಬರೆದಂಥ ಪದ್ಯ ಇದು. ಅಂದರೆ ಮಣ್ಣ ಹಣತೆ, ನೀನು ಈ ಮಣ್ಣಿನ ಹಣತೆಯನ್ನು ಇಟ್ಕೊಂಡಿದೀಯ. ಸಣ್ಣ ಬತ್ತಿ, ಸಾಕಾರ ಕೊಡೋರು ಸಣ್ಣ ಬತ್ತಿ, ಮಿಳ್ಳೆ ಎಣ್ಣೆ, ಆರ್ಥಿಕತೆ ಸ್ವಲ್ಪ ಸಣ್ಣದಾಗಿ ಎರಿಬೋದು. ಮೆಲ್ಲ ಮೆಲ್ಲಾಕ ಉರಿಯೇ ಪರಂ ಜ್ಯೋತಿ, ಮೆಲ್ಲ ನನ್ನ ಗುಡಿಸಲ ಜ್ಯೋತಿಯೇ ಮೆಲ್ಲ ಮೆಲ್ಲಾಕ ಉರಿಯೇ. ನೀನು ಹೋಗ್ತಾ ಇದೀಯ ಸ್ಪೀಡಲ್ಲಿ, ನಿನ್ನ ಲೆವೆಲಿಗೆ ಇವ್ರನ್ನ ತಗೊಂಡೋಗ್ಬೇಕು ಅಂದರೂ ನೀನೊಂದು ಸ್ವಲ್ಪ ಹಿಂದಕ್ಕೆ ಬಂದು ನಿಧಾನ ಮಾಡಿಕೊಂಡು ನೀನು ಅವ್ರ ಜೊತೆಗೆ ಸ್ಟೆಪ್ ಹಾಕಂತ ಅವ್ರ ವಿಶ್ವಾಸಕ್ಕೆ ತಕ್ಕಂತೆ ಹೋಗು ಅನ್ನುವಂಥದ್ದು ಮಾತನ್ನು ಸಿರಿಯಜ್ಜಿ ಹೇಳಿರುವಂಥದ್ದು. ಹಾಗಾಗಿ ಸಣ್ಣ ಮಣ್ಣ ಹಣತೆ, ಸಣ್ಣ ಬತ್ತಿ, ಮಿಳ್ಳೆ ಎಣ್ಣೆ, ನನ್ನ ಗುಡಿಸಲ ಜ್ಯೋತಿಯೇ ಮೆಲ್ಲ ಮೆಲ್ಲಾಕ ಉರಿಯೇ, ಮೆಲ್ಲ ಮೆಲ್ಲಾಕ ಉರಿಯೇ ಪರಂ ಜ್ಯೋತಿ. ಅಲ್ಲಿ ಹಚ್ಚುವಂಥದ್ದು ಪರಂ ಜ್ಯೋತಿ ಆಗುತ್ತೆ. ಆ ಪರಂ ಜ್ಯೋತಿ ಹಚ್ಚುವುದಕ್ಕೋಸ್ಕರ ಇವತ್ತು ಎಲ್ಲದ ನೋವುಗಳನ್ನು ಸಹಿಸಿಕೊಂಡು ಎಲ್ಲ ಆಯಾಮಗಳನ್ನು ಸ್ವೀಕರಿಸ್ಕೊಂತ ಅದನ್ನು ಮುನ್ನಡೀತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಸದಾ ಇರ್ತೀವಿ. ಆ ಟೈಮ್ನಲ್ಲಿ ನೂರಾರು ತೊಂದರೆಗಳು ಬಂದು, ಅಡೆತಡೆಗಳು ಬಂದವು. ಆದರೆ ಸಿಂಗಾಪುರದಲ್ಲಿ ಒಂದು ಹೊಸ ಇತಿಹಾಸವನ್ನು ಎರಡನೆಯ ವಿಶ್ವ ಕನ್ನಡ ಹಬ್ಬ ಮಾಡಿದೆ ಅನ್ನುವಂಥದ್ದು. ಮತ್ತು ಮೂರನೆಯ ವಿಶ್ವ ಕನ್ನಡ ಹಬ್ಬ ಮಸ್ಕಟ್ಟಲ್ಲಿ ಆಗ್ತಾ ಇದೆ. ಅಲ್ಲಿರುವ ಆನಿವಾಸಿಗಳು, ನಮ್ಮ ಮಸ್ಕಟ್ನಲ್ಲಿರುವಂಥವರು, ಅವರೆಲ್ಲರೂ ಸ್ಫೂರ್ತಿ ತುಂಬ್ತಾ ಇದ್ದಾರೆ. 100 ಎಡರು ತೊಡರುಗಳು ಬಂದರೆ ನೀರು ಹೆಂಗೆ ಹರಿತೈತೆ, ನೀರು ಬಹಳ ತೆಳುವು, ಆದರೆ ಒಂದು ಸಲ ರಭಸ ಆಯಿತು ಅಂದರೆ ಎಲ್ಲವನ್ನು ಕೊಚ್ಕೊಂಡು ಹೋಗುತ್ತೆ. ಅಂಥ ಕೆಲಸ ಶಿವಕುಮಾರ್ ಒಳಗೆ ಒಂದು ಒಳ್ಳೆ ಶಕ್ತಿ ಇದೆ, ಅವರಲ್ಲಿ will power ಇದೆ, ಒಂದು ಆತ್ಮಶಕ್ತಿ ಇದೆ, ಸ್ಫೂರ್ತಿದಾಯಕವಾದನ್ನು ಬದುಕನ್ನು ಇಟ್ಕೊಂಡಿದ್ದಾರೆ ಆದರ್ಶವಾಗಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಅವ್ರ ಗುಣ ಎಲ್ಲರನ್ನ ಪ್ರೀತಿಯಿಂದ ಕಾಣೋದು, ಪ್ರೀತಿಯಿಂದ ಮಾತಾಡ್ಸಿದ್ರೆ ಎಲ್ಲರೂ ನಮ್ಮವರು ಅನ್ನೋದು, ಅದನ್ನು ಅವ್ರ ಗುಣ ದೊಡ್ಡ ಗುಣ ಅದು. ಅದಕ್ಕೆ ಆ ಪ್ರೀತಿಗೆ ನಾವು ಯಾವತ್ತೂ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಮತ್ತು ಎಂಥವರೇ ಬರಲಿ, ಒಬ್ಬ ಬರಲಿ ಸರ್ ನಾನು ಬರ್ತೀನಿ ಅಂತ, ಅಲ್ಲಿ ಮನೆಯೊಳಗೆ ಸೇವೆ ಮಾಡುವ ಕಸ ಹೊಡೆಯೋರ್ನೂ ಸಹ ಅವ್ರು ಕರ್ಕೊಂಡು ಹೋಗಿದ್ದಾರೆ ವಿಶ್ವ ಕನ್ನಡ ಹಬ್ಬಕ್ಕೆ. ಅವರು ಬರಬೇಕು. ಕಂಪ್ಯೂಟರ್ ಆಪ್ರೇಟರ್ ಮಾಡೋರ್ನ ಕರ್ಕೊಂಡು ಹೋಗಿದ್ದಾರೆ, ನೀನು ಬಾರಮ್ಮ, ನೀನು ಇರು ಅಲ್ಲಿ. ಅವ್ರಿಗೆ ಸಹಾಯ ಮಾಡುವಂಥ ಎಲ್ಪರ್ನು ಸಹ ನೀನು ಬಾ, ಒಂದ್ಸಲ ನೋಡ್ಕೊಂಬಾ ಅಂತ ಅವನ್ನೆಲ್ಲ ಜೋಡಿಸೋದಿದೆಯಲ್ಲ. ಈ ಬಸವಣ್ಣ ಎಲ್ಲರನ್ನ ಒಟ್ಟಿಗೆ ಜೋಡಿಸ್ಕೊಂಡಾಗ ಕಲ್ಯಾಣದಲ್ಲಿ ಕ್ರಾಂತಿ ಮಾಡೋಕ್ಕಾಯಿತು. ಅವರೊಬ್ಬರೇ ಆಗಿದ್ರು ಜ್ಯೋತಿ ಆಗ್ತಿರ್ಲಿಲ್ಲ. ಶಿವಕುಮಾರ್ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ ಅನ್ನುವಂಥದ್ದು. ಯಾವಾಗ ಶಕ್ತಿ ಆಗುತ್ತೆ ಅಂದರೆ ಎಲ್ಲವರನ್ನ ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಆ ನಿಲುವಿನಲ್ಲಿ ಶಿವಕುಮಾರ್ ಅವರು, ಅವ್ರಿಗೆ ಕನ್ನಡ ಅನ್ನೋಂಥದ್ದು ಒಂದೇ ಭಾಷೆ, ಅವರ ಜಾತಿ, ಮತ, ಪಂಥ, ಭೇದ ಯಾವುದೂ ಇಲ್ಲ. ಇವ್ರ ಕಾರ್ಯಕ್ರಮದಲ್ಲಿ ಮುಸ್ಲಿಮು ಸಹ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರೂ ಸಹ ಇದ್ದಾರೆ, ಕ್ರಿಶ್ಚಿಯನ್ನು ಸಹ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಿಂದೂಗಳಷ್ಟೇ ಅಲ್ಲ, ಹಿಂದೂಗಳಲ್ಲಿ ಎಲ್ಲ ವರ್ಗದ ಎಲ್ಲ ಸಮುದಾಯದವ್ರನ್ನ ಒಟ್ಟಿಗೆ ಸೇರಿಸಿ ಮತ್ತೆ 12ನೇ ಶತಮಾನ, 12 ಹಿಂಗೆ ಉಲ್ಟಾದ್ರೇನು 21, ಇದು 21ನೇ ಶತಮಾನದಲ್ಲಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಭಾವನಾತೀತವಾಗಿ ಈ ಕನ್ನಡದ ತೇರನ್ನು ಎಳ್ಕೊಂಬಂದಿದ್ದಾರೆ. ಅವರಿಗೆ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಆ ಮೂರನೆಯ ವಿಶ್ವ ಕನ್ನಡ ಹಬ್ಬ ಏನು 28 ನವಂಬರಲ್ಲಿ ನಡೀತಾ ಇದೆ, 28/11/2028, ಅಲ್ಲ ಸಾರಿ 25 2025, ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಅಣಿಯಾಗೋಣ, ಆ ತೇರನ್ನು ನಾವೆಲ್ಲರೂ ಎಳೆಯೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.